ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ಹಿರಿಯ ನಟಿ leelavathi ತೀರ್ಕೊಂಡು ಸುಮಾರು ಆರು ತಿಂಗಳಾಗ್ತಾ ಬಂತು. ಮನೆಗೆ ಮಹಾಜ್ಯೋತಿಯಾಗಿದ್ದ ಲೀಲಮ್ಮರನ್ನ ಕಳ್ಕೊಂಡು ವಿನೋದ್ ಅನಾಥರಾಗಿದ್ದಾರೆ. ಹೆಂಡತಿ ಮಗ ಇದ್ರೂ ಕೂಡ ಒಬ್ಬಂಟಿ ಜೀವನ ನಡೆಸ್ತಿದ್ದಾರೆ. ಇದೆಲ್ಲವನ್ನ ಅವರೇ ಬಯಸ್ಕೊಂಡಿದ್ದು. ವಿನೋದ್ ರಾಜ್ಗೆ ಹೆಂಡತಿ ಇದ್ದಾರೆ, ಹೆಗಲೆತ್ತರಕ್ಕೆ ಬೆಳೆದ ಮಗ ಇದ್ದಾರೆ. ಆದ್ರೂ ಕೂಡ ಒಬ್ಬಂಟಿ ಅಂದ್ರೆ ಹಲವರು ಹುಬ್ಬೇರಿಸ್ತಿದ್ದಾರೆ. ಇದೇನಪ್ಪ ವಿಚಿತ್ರ, ಇಷ್ಟ್ ದಿನ ಹೆಂಡತಿ ಮಕ್ಕಳೆಲ್ಲ ನಾನ್ ಮದ್ವೆಯನ್ನೇ ಆಗಿಲ್ಲ ಅಂತ ಹೇಳ್ಕೊಂಡು ಓಡಾಡ್ತಿದ್ರು. ತಮ್ಮ ತಾಯಿ ನಿಧನದ ನಂತರ ಎಲ್ಲಾ ಸತ್ಯ ಒಪ್ಕೊಂಡಿದ್ರು. ಇಡೀ ಜಗತ್ತಿಗೆ ಗೊತ್ತಾಗುವಂತೆ ಇವರೇ ನನ್ ಹೆಂಡತಿ, ಇವನೇ ನನ್ ಮಗ ಅಂತ ಹೆಮ್ಮೆಯಿಂದ ಹೇಳ್ಕೊಂಡಿದ್ರು. ಗಂಡ ಹೆಂಡತಿ ಗುಟ್ಟು ಸುಮಾರು ಇಪ್ಪತ್ತು ವರ್ಷದ ನಂತರ ರಟ್ಟಾಗಿದ್ದರಿಂದ ಇನ್ಮೇಲೆ ಎಲ್ರೂ ಒಟ್ಟಾಗೆ ಇರ್ತಾರೆ ಅನ್ನೋ ಚರ್ಚೆ ಶುರುವಾಗಿತ್ತು. ಆದ್ರೆ ಆಗ್ತಿರೋದೇ ಬೇರೆ. ವಿನೋದ್ ಪತ್ನಿ ಹಾಗೂ ಅವರ ಮಗ ಚೆನ್ನೈ ಬಿಟ್ಟು ಬರ್ತಾ ಇಲ್ಲ. ಇಷ್ಟು ದಿನ ತಾಯಿ ಮಗ ಮಾತ್ರ ಇದ್ದವರಿಗೆ ಅಪ್ಪ ಸಿಕ್ಕರೂ ಕೂಡ ದೂರದಿಂದ ನೋಡುವಂತಾಗಿದೆ. ಯಾವಾಗ ಗಂಡ ಹೆಂಡತಿ ದೂರ ದೂರವೇ ಜೀವನ ಮಾಡೋದಕ್ಕೆ ಶುರು ಮಾಡಿದ್ರು, ಒಂದಿಷ್ಟು ಮಂದಿ ನೆಗೆಟಿವ್ ಕಮೆಂಟ್ ಹರಿಬಿಡೋದಕ್ಕೆ ಶುರುವಾದ್ರು. ವಿನೋದ್ ರಾಜ್ ಪತ್ನಿ ಗಂಡನ ಜೊತೆ ಇಲ್ಲ, ಚೆನ್ನೈನಲ್ಲೇ ಜೀವನ ನಡೆಸ್ತಿದ್ದಾರೆ. leelavathi ಅಮ್ಮನವರು ಗುಟ್ಟಾಗಿಟ್ಟಿದ್ದ ತಮ್ಮ ಸೊಸೆಗೆ ಏನೆಲ್ಲ ಆಸ್ತಿ ಮಾಡಿಟ್ಟಿದ್ದಾರೆ ಅನ್ನೋ ಕುತೂಹಲ ಹಲವರನ್ನ ಕಾಡ್ತಾ ಇದೆ. ಇದೆಲ್ಲದರ ಬಗ್ಗೆ ಈಗ ಪಿನ್ ಟು ಪಿನ್ ಮಾಹಿತಿ ಸಿಕ್ಕಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ವಿನೋದ್ ರಾಜ್ ಹೆಂಡತಿಯ ಹೆಸರು ಅನು ಹಾಗೂ ಮಗನ ಹೆಸರು ಯುವರಾಜ್. ಮಗ ಯುವರಾಜ್ ಚೆನ್ನೈನಲ್ಲಿ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ. ತಾಯಿಯೊಂದಿಗೆ ಆಗಾಗ ಬೆಂಗಳೂರಿನ ನೆಲಮಂಗಲದ ಮನೆಗೆ ಬಂದು ಹೋಗ್ತಾ ಇರ್ತಾರೆ. leelavathi ಅಮ್ಮನವರು ತೀರಿ ಹೋದ ಮೇಲೆ ಮೂರ್ನಾಲ್ಕು ಬಾರಿ ಬಂದು ಹೋಗಿದ್ದಾರೆ. ವಿನೋದ್ ಪತ್ನಿ ಹಾಗೂ ಅವರ ಮಗನಿಗೆ ಧರ್ಮ ಸಂಕಟ ಎದುರಾಗಿದೆ. ಅಪ್ಪನನ್ನ ಬಿಟ್ಟಿರೋದಕ್ಕೆ ಆಗ್ತಾ ಇಲ್ಲ, ಹಾಗಂತ ಜೊತೆಯಲ್ಲಿ ಇರೋದಕ್ಕೂ ಆಗ್ತಾ ಇಲ್ಲ. ಹುಟ್ಟಿ ಬೆಳೆದಿದ್ದೆಲ್ಲ ಚೆನ್ನೈನಲ್ಲೇ, ಬದುಕು ಕಟ್ಕೊಂಡಿದ್ದು ಕೂಡ ಚೆನ್ನೈನಲ್ಲೇ. ಸೊಸೆ ಮೊಮ್ಮಗನಿಗೆ ಅಂತ leelavathi ಅಮ್ಮನವರು ಮಾಡಿದ್ದ ಕೋಟಿ ಕೋಟಿ ಬೆಲೆಯ ಆಸ್ತಿ ಇರೋದು ಕೂಡ ಚೆನ್ನೈನಲ್ಲೇ. ಚೆನ್ನೈನಲ್ಲಿ ಹೆಂಡತಿಗಾಗಿ ಭವ್ಯ ಬಂಗಲೆಯನ್ನ ನಿರ್ಮಿಸಿಕೊಟ್ಟಿದ್ದಾರೆ. ಎಂಟೆಕರೆ ವಿಸ್ತಾರದ ಜಾಗದಲ್ಲಿ ಒಂದ್ ಕಡೆ ಭವ್ಯವಾದ ಮನೆ ತಲೆ ಎತ್ತಿದ್ದು ಅರಮನೆಯಂತೆ ಕಂಗೊಳಿಸ್ತಿದೆಯಂತೆ. ಆತ್ಮೀಯರೇ, ಕನ್ನಡದ ಹಿರಿಯ ನಟಿ leelavathi ಯವರು ಡಿಸೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಇಹಲೋಕ ತ್ಯಜಿಸಿದ್ರು. ಆ ಸಮಯದಲ್ಲಿ ಮೀಡಿಯಾದವರ ಕಣ್ಣಿಗೆ ಬಿದ್ದ ವಿನೋದ್ ರಾಜ್ ಹೆಂಡತಿ ಹಾಗೂ ಮಗ ಮಾಧ್ಯಮದವರ ಜೊತೆ ಒಂದಿಷ್ಟು ವಿಷಯವನ್ನ ಹಂಚ್ಕೊಂಡಿದ್ರು. ಸ್ಟಾರ್ಡಮ್ನ ಯಾವುದೇ ಹಮ್ಮು ಬಿಮ್ಮು ಇಲ್ಲದೆ ಸಿಂಪಲ್ ಆಗಿ ಲೈಫ್ ಲೀಡ್ ಮಾಡ್ತಾ ಇರುವ ತಾಯಿ ಮಗ ಸುಸಂಸ್ಕೃತ ರೀತಿಯಲ್ಲಿ ಮಾತನಾಡಿದ್ರು. ಅಜ್ಜಿ leelavathi ಗೆ ಮೊಮ್ಮಗ ಯುವರಾಜ್ ಅಂದ್ರೆ ಅತೀವ ಪ್ರೀತಿ ಅನ್ನೋದು ಜಗಜ್ಜಾಹೀರಾಗಿತ್ತು. ಸೊಸೆ ಅನು ಕೂಡ ಅತ್ತೆ ಬಗ್ಗೆ ಒಳ್ಳೆ ಮಾತನ್ನೇ ಆಡಿದ್ರು. ಆತ್ಮೀಯರೇ, ಚೆನ್ನೈನ ಪ್ರತಿಷ್ಠಿತ ಏರಿಯಾದಲ್ಲಿ ವಿನೋದ್ ರಾಜ್ ಪತ್ನಿ ಹೆಸರಲ್ಲಿ ಫಾರ್ಮ್ ಹೌಸ್ ಇದೆ. ಇದೇ ಫಾರ್ಮ್ ಹೌಸ್ನಲ್ಲಿ ತಾಯಿ ಮಗ ವಾಸವಾಗಿರೋದು. ವಿನೋದ್ ರಾಜ್ ಅವರ ಆಸ್ತಿ ಇರುವ ಜಾಗದಲ್ಲೇ ಹಲವು ಸ್ಟಾರ್ ನಟರ ಆಸ್ತಿ ಇದೆಯಂತೆ. ಇಲ್ಲಿ ಭೂಮಿಯ ಬೆಲೆ ಬಂಗಾರಕ್ಕಿಂತಲೂ ಹೆಚ್ಚು. ಅಪ್ಪಿತಪ್ಪಿ ಚೆನ್ನೈನಲ್ಲಿರೋ ಆಸ್ತಿ ಮಾರ್ತೀನಿ ಅಂತ ಹೋದ್ರೆ ಕೋಟಿ ಕೋಟಿ ಬೆಲೆಗೆ ಸೇಲ್ ಆಗುತ್ತೆ. ಇದರ ಜೊತೆ ಇನ್ನೂ ಒಂದೆರಡು ಕಡೆ ಆಸ್ತಿ ಮಾಡಿದ್ದಾರಂತೆ. ಒಂದಿಷ್ಟು ಮೂಲಗಳ ಮಾಹಿತಿ ಪ್ರಕಾರ ವಿನೋದ್ ರಾಜ್ ಬಳಿ ಏನಿಲ್ಲ ಅಂದ್ರೂ ನಲವತ್ತರಿಂದ ಐವತ್ತು ಕೋಟಿ ರೂಪಾಯಿ ಮೌಲ್ಯದ ಆಸ್ತಿ ಇದೆಯಂತೆ. ಹೀಗೆ ಸೊಸೆ ಮತ್ತು ಮೊಮ್ಮಗ ಕೂತಿಂದ್ರೂ ಕರಗದಷ್ಟು ಆಸ್ತಿ ಮಾಡಿಟ್ಟು ಹೋಗಿದ್ದಾರೆ leelavathi ಯವರು. ಇದೇ ಆಸ್ತಿಯನ್ನ ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೋಬೇಕು. ಹೀಗಾಗಿ ವಿನೋದ್ ಪತ್ನಿ ಹಾಗೂ ಮಗ ಚೆನ್ನೈನಲ್ಲೇ ಇರಬೇಕಾಗಿದೆ. ಅದನ್ನ ಬಿಟ್ರೆ ಬೇರೆ ಯಾವುದೇ ಕಾರಣ ಇಲ್ಲ. ವಿನೋದ್ ಪತ್ನಿ ಮಗನಿಗೆ ಏನೂ ಕೊಟ್ಟಿಲ್ವೇನೋ, ಅದಕ್ಕೆ ಚೆನ್ನೈನಲ್ಲೇ ಇದಾರೇನೋ ಅನ್ಕೊಳ್ಳೋರು ಇನ್ಮೇಲಾದ್ರೂ ಇಂತಹದನ್ನ ನಿಲ್ಲಿಸಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.